ಹಾಗೆ ದರ್ಶನ್ ಫ್ಯಾನ್ ಗೋಸ್ಕರ ದರ್ಶನ ಏನೋ ನಿಮ್ ಹುಡುಗರು ಟ್ರೋಲ್ ಬೇಜಸ್ ದರ್ಶನ್ ಫ್ಯಾನ್ಸ್ ಕಣ ಒಬ್ಬನ್ ಮೇಲೆ ನಲ್ವತ್ತು ಜನ ಕಳ್ಸಿದ್ಯಲ್ಲ ದರ್ಶನ ನಿಮ್ ಹುಡುಗರಂಗೆ ಬರ್ಕಂತ ಅವ್ರ ಅದಕ್ಕೆ ಕೇಳ್ತಾ ಇದ್ದೀನಿ ಏ ನೀನ್ ಏನು ದೊಡ್ಡ ಪಿಗರ್ ಅನ್ಕೊಂಬಿಟ್ಟಿದ್ಯಾ ಕೇಳ ಕೇಳಬೇಕಲ್ವಾ ನಿಮ್ ಹುಡುಗರು ಬರ್ಕಂಡ್ರೆ ನಿನ್ನ ಫಾಲೋವರ್ಸು ನಿನ್ನ ಗಲೀಜ್ ಫ್ಯಾನ್ಸ್ ಕಿತ್ ನಾನು ಕಿತ್ ಕೆಲವು ಲೂಸ್ಗಳು ಬರ್ಕೊಂಡಾಗ ನೀನ್ ಕೇಳೇ ಬೇಕಲ್ವೇನಾ ದರ್ಶನ ದರ್ಶನ ನಿಮ್ಮ ಹುಡುಗರು ಟ್ರೋಲ್ ಪೇಜಲ್ ಬರ್ಕಂತವ್ರಂತೆ ನೀನೇ ಅಂತೆ ನಿಮ್ಮ ಹುಡುಗ ನೀನು ಅಂತ ಅಟ್ಯಾಕ್ ಮಾಡಿಸಿದ್ರು ನಿಮ್ಮ ಹುಡುಗರು ಅಂತ ಅಟ್ಯಾಕ್ ಮಾಡಿಸಿದ್ರು ಲವ್ ಅಪ್ಪಿ ತಪ್ಪಿ ಗನ್ ಮ್ಯಾನ್ ಇರಲಿಲ್ಲ ಒನ್ ಇಸ್ ಟು ಫಾರ್ಟಿ ಚಿನ ಎಲ್ಲಿ ವರ್ಕೌಟ್ ಆಗುತ್ತೆ ನೆನ್ನೆ ಮ್ಯಾನ್ ಇದ್ದಿದ್ರೆ ಗುಂಡು ಸದ್ದು ಆಗ್ತಾ ಇತ್ತು ಕಂದ ನೀನ್ ಬರಿಬೇಕಾಗಿತ್ತು ನಮ್ಮ ಹುಡುಗರು ಹೋಗಿ ಜಗದೀಶ್ ಅವ್ರ ಗನ್ ಮುಂಡ್ ಬಿಟ್ರು ಅಂತ ಹಾಕ್ತಿವಿ ಖಂಡಿತ ನಮ್ಮ ಆಸ್ತಿ ನಮ್ಮ ಪ್ರಾಣಕ್ಕೆ ಕೂತ್ ಬಂದ್ರೆ ನಾವೇನ್ ಸುಮ್ನೆ ಇರ್ಬೇಕ ನಂದು ಗನ್ ಲೈಸೆನ್ಸ್ ಬರ್ತಾ ಇದೆ ವೆರಿ ಶಾರ್ಟ್ಲಿ ನಂದು ಗನ್ ಲೈಸೆನ್ಸ್ ಬರುತ್ತೆ ಓಕೆ ನಮ್ ತಂಟೆಗೆ ಬಂದ್ರೆ ನಮ್ ಪ್ರಾಣಕ್ಕೆ ತೊಂದರೆ ಕೊಡಕ್ ಬಂದ್ರೆ ಗುಂಡಿನ ಸದ್ದು ಆಗುತ್ತೆ ಓಕೆ ಹೇಳಬೇಕಲ್ವಾ ಈಗ ಬರ್ಕೊಂಡ್ಮೇಲೆ ಹೇಳ್ಕೊಂಬೇಕಾಗತ್ತೆ ನನಗೆ ಗೊತ್ತಿಲ್ಲ ದರ್ಶನ್ ಹುಡುಗರು ಯಾಕೆ ಬರ್ಕೊಂತ ಇದಾರೆ ಅಂತ ದರ್ಶನ್ ಏನಾದ್ರು ಸಿಕ್ಸ್ಬೇಕು ಅಂತ ಇದ್ರೆ ಏ ಲೂಸ್ ಬುಣ್ಯ ಮಕ್ಳ ಅಕಸ್ಮಾತು ನೀವ್ ಹಂಗ ಬರ್ಕೊಂಡು ಆ ಶಾಟ್ ತೆಗೆದು ನಾನೇನಾದ್ರೂ ಎಫ್ಐಆರ್ ಅಲ್ಲಿ ಸೇರ್ಸುದ್ರೆ ಪಾಪ ದರ್ಶನ ಮರ್ಡ್ರ್ ಕೇಸಲ್ಲಿ ಜೈಲಲ್ಲಿ ಇದ್ದು ಬೇಜಾರಾಗಿ ಪೀಲಿಂಗ್ ಆಗಿ ಬಂದಿದ್ದಾನೆ ಮತ್ತೆ ಅವ್ನು ಜೈಲ್ಗೆ ಹೋಗ್ಬೇಕಲ್ವ ಅಲ್ರ ನೀ ಮಾಡೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡ್ಬರೀರ ಬರೀಂಗಿರಿ ಬರೀರಿ ಬಟ್ ದರ್ಶನ ಕೇಳ್ಬಿಟ್ಟು ಬರೀರಿ ಸುಮ್ಮನೆ ಆಮೇಲೆ ಬರ್ದು ಅವನ ಸಿಗಾಕ್ಸಕೋಬೇಡ್ರಿ ಆಮೇಲೆ ಈಗ್ಲೇ ಸಿಕ್ಕಾಪಟ್ಟೆ ಫೀಲಿಂಗ್ ಅಲ್ಲಿ ಇದ್ದು ಬೇಜಾರಾಗ ಬಂದವನೇ ದರ್ಶನ ನೀವು ನೋಡಿದ್ರೆ ಮತ್ತೆ ನಾವೇ ಹೊಡೆದಿದ್ದು ಅಂತ ನೀವು ಹೊಡೆದ್ರೆ ಹೇಳ್ರ ಯಾರು ಹೊಡೆದ್ರು ಅಂತ ಯಾರು ಬಂದಿದ್ದೆ ನವಜ್ ಜನ ಯಾರ ನೀವ್ ಹುಡುಗ್ರ ಹೇಳ್ರ ಒಂದೂ ನಿಜ ಮಕ್ಳೆ ನೀವ್ ಯಾವ ಸ್ಕೂಲಲ್ಲಿ ಓದಿರ ನೋಡಿ ಆ ಸ್ಕೂಲಲ್ಲಿ ಓದಿ ಕಾಲೇಜ್ಗೆ ಹೋಗಿ ಡಿಗ್ರಿ ಮಾಡಿಕೊಂಡು ಪಿ ಎಚ್ ಡಿ ಮಾಡಿಕೊಂಡು ಈಗ ಲೆಕ್ಚರ್ ಕೊಡಕ್ ಬಂದಿದಿನಿ ಸ್ವಲ್ಪ ಎಚ್ಚರವಾಗಿರ್ರಿ ಏನೋ ಎಲ್ಲಾರ್ಗು ಬ್ಯಾಡ್ ಟೈಮು ನಮ್ಗೇನಿಲ್ಲ ಒಂದ್ ಇಕ್ಕ ಟೈಮು ನೆನೆ ನೆನೆ ಗುಂಡು ಸದ್ದಾಗಬೇಕಾಗಿತ್ತು ಅವ್ರ ಅದೃಷ್ಟ ಚೆನ್ನಾಗಿದೆ ಗುಂಡು ಸದ್ದಾಗಿಲ್ಲ ಬರ್ಕಳಿ ನಮ್ಗೇನು ಸಮಸ್ಯೆನೂ ಇಲ್ಲ ಓಕೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಪಾಪ ಅವನ್ ದರ್ಶನ ಆಲ್ರೆಡಿ ವೀಕ್ ಆಗ್ಬಿಟ್ಟವನೆ ಜೈಲಲ್ಲಿ ಇದ್ದು ಅವನನ್ನ ಮತ್ತೆ ವೀಕ್ ಮಾಡ್ತಾ ಇದೀರ ನೀವು ಫ್ಯಾನ್ಸ್ ವಾಟ್ ಇಸ್ ದಿಸ್ ಫ್ಯಾನ್ಸ್ ಓಕೆ ಹಂಗೆಲ್ಲ ಮಾಡ್ಬಿಡಿ ಫ್ಯಾನ್ಸ್ ಆಮೇಲೆ ನೀವು ಅಲ್ಲಿ ಫ್ಯಾನ್ ಕ್ಲಬ್ ಅಲ್ಲಿ ಮಜಾ ಮಜ್ಜಾ ಮಾಡಿದ್ರೆ ಮಾಡ್ಕೊಳ್ಳಿ ನಮ್ಗೆ ಸಮಸ್ಯೆ ಇಲ್ಲ ಅಟ್ಲೀಸ್ಟ್ ಖುಷಿಯಾರು ಪಡಿ ಬಟ್ ಅವನ ದರ್ಶನ ಸಿಗಾಕ್ಸಕ್ ಹೋಗ್ಬಿಡಿ ಪಾಪ ಅವನ ದರ್ಶನ ಆ ರೀತಿ ಎಲ್ಲ ಹುಡುಗರು ಕಳ್ಸೋ ಸಾಸ್ ಕೈಯಾಕಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಪ್ಪ ಇಲ್ಲ ಇದ್ರೆ ದರ್ಶನ ಏನೋ ನಿಮ್ ಹುಡ್ಗರು ನೀನೇ ಕಳ್ಸಿದೆ ಹೊಡಿಯೋಕೆ ನಾವೇ ಹೊಡೆದಿದ್ದು ಅಂತ ಹೇಳ್ತವ್ರಂತ ಹೆಸರಾದ್ರು ಹೇಳಕ್ಕಲ್ಲ ದರ್ಶನ ಅಯ್ಯೋ ಅಯ್ಯೋಪ ಏನ್ ಮಾಡೋದು ಹಂಗೆ ಒಂಥರ ಖುಷಿ ಅವ್ರಿಗೆಲ್ಲ ಬಟ್ ನನಗೆ ಭಯ ಏನು ಅಂತಂದ್ರೆ ಅಕಸ್ಮಾತ್ ಆತರ ಅಪಪ್ರಚಾರ ಮಾಡಿ ಆ ಸ್ಕ್ರೀನ್ಶಾಟ್ ತಗೊಂಡು ನಾನು ಪೊಲೀಸವರ್ ಕೊಟ್ರೆ ಮತ್ತೆ ನಿಮ್ಮೇಲೆ ಎಫ್ಐಆರ್ ಆಗಿಬಿಟ್ರೆ ಏನ್ ಮಾಡೋದು ಮತ್ತೆ ಜೈಲಿಗೆ ಹೋಗಕ್ಕೆ ದರ್ಶನ ರೆಡಿ ಇಲ್ಲ ನನ್ಗೆ ಗೊತ್ತಿದೆ ಈ ವಾಂಟು ಟು ಬಿ ಹೂಮ್ ಅಂಡ್ ಬಿ ಇನ್ ರಿಸಾರ್ಟ್ಸ್ ಜೇಮ್ ದಾಟ್ ದಿಸ್ ಓಕೆ ರೆಕ್ಸ್ ಅದು ಮಜಾ ತಗೊಂಡೋದು ನನಗೂ ಬರ್ತದೆ ಮಕ್ಕಳ ತೋಳಿನಲ್ಲಿ ತಾಕತ್ತಿದ್ದರೆ ತಲೆಯಲ್ಲಿ ಬುದ್ಧಿ ಇದ್ದರೆ ಸ್ವಲ್ಪ ಮನುಷ್ಯ ತರ ಬಿಹೇವ್ ಮಾಡ್ರೋ ಹುಡಗ್ರಾ ಹಾಂ ಟ್ರೋಲ್ ನನಗೂ ಬರ್ತದ ಲೇ ಬಾ ಬಾ ಅವನು ದರ್ಶನ ಆ ಜೈಲಲ್ಲಿ ಇಂಡಿಪ್ಪೆ ಆಗಿ ಬಂದಿದಾನೆ ನಿಮ್ದು ಏನೋ ಗೋಳುಲಿ ಮತ್ತೆ ಜೈಲ ಸ್ಕೆಚ್ ಏನೋ ಅವನು ಫ್ಯಾನ್ಸ್ ಅವನ್ ವಿರೋಧಿಗಳು ನೀವು ಅಟ್ಲೀಸ್ಟ್ ಹೇಳ್ರಿ ಯಾರು ಬಂದಿದೋ ದರ್ಶನ್ ಫ್ಯಾನ್ಸ್ ಹೊಡಿಯೋಕೆ ಅಂತ ಹಂಗಾರ ಬೇಕಾದ್ರೆ ದರ್ಶನ್ ಸೇರ್ಸ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಹೇಳಿ ಬಾ ಬಿಡನಾ ಮತ್ತೆ ಬೇಲ್ ಹೋಗಬೇಕು ಏನ್ರೋ ನಿಮ್ದಲ್ಲ ಗಲೀಜ್ ಗಲೀಜ್ ಹುಡುಗರಪ್ಪ ನೀವು ಏನೋ ಹೇಳಿ ದರ್ಶನ್ ಫ್ಯಾನ್ಸ್ ಅಂತ ಹೇಳ್ಕೊಂಡು ಅವ್ನಿಗೆ ಗುನ್ನಾ ಆಯ್ಕೋ ಗುನ್ನಾ ಗುನ್ನಾ ಏನೋ ಕಿಚ್ಚ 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 ಎಲ್ಲಾ ಬಿಚ್ಚಾಕ್ ಬಿಡ್ತೀನಿ ಹುಷಾರಾಗಿರ್ರಿ ಈ ಮಾಂಜಾ ಗಿಂಜಾ ಎಲ್ಲ ಗಾಂಜಾ ಏಟ್ ಹೊಡೆದಾಗಲೇ ಗಾಂಜಾ ಇದ್ದಾಗ ಇದ್ದಾಗವೆಲ್ಲಾ ನಡೀತದೆ ನಾನೇ ಒಂತರ ಗಾಂಜಾ ಹೇಳಿದಾ ಮತ್ ಮತ್ತೆ ಬಂದ್ಬಿಡ್ತದ ನಾನ್ ಎದುಗಡೆ ಬಂದ್ರೆ ಹುಷಾರಾಗಿರ್ರಿ ಓಕೆ ಆಮೇಲೆ ಬರೋಕೆ ಮುಂಚೆ ದರ್ಶನ್ ಫ್ಯಾನ್ಸ್ ಅಕಸ್ಮಾತ್ ಬರಕ್ ಮುಂಚೆ ಮನೇಲಿ ಹೇಳ್ಬಿಟ್ ಬನ್ನಿ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ ಯಾಕಂದ್ರ ಎತ್ತಿವಂತ ನೀವು ಬಂದ್ರ ಈ ಕಡೆ ನಾವೇನಾದ್ರೂ ಎತ್ತಿ ಇತ್ತು ಬಿಟ್ರೆ ಗನ್ಮಾನಗಳು ಕಷ್ಟ ಆಗ್ತದೆ ಗುಂಡು ಸದ್ದಾಗಿದ್ದ ಓಂ ನಮ ಶಿವಾಯ ಮೇಲೆ ಕೊಲ್ಟೋದಿರ ಆಮೇಲೆ ನಿಮ್ಮ ಹೆಸರನ್ನ ದರ್ಶನ್ ನಮ್ಮ ಹುಡುಗರ್ನ ಕುಂಡಾಕಿ ಕೊಂದು ಬಿಟ್ರು ಅಂತ ಆಮೇಲೆ ಅವನ್ ಟ್ವೀಟ್ ಮಾಡ್ಬೇಕಾಗತ್ತೆ ಏನೋ ಥ್ಯಾಂಕ್ ಯು ಹುಷಾರಾಗಿರಿ ಬರ್ಬೇಕಾರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ ಬನ್ನಿ ಆಮೇಲೆ ಮನೇಲಿ ಎರ್ಬಿಟ್ಟು ಬನ್ನಿ ಥ್ಯಾಂಕ್ ಯು ಯಾಕಂದ್ರೆ ನಾವು ಕೂಡ ನಮ್ಮ ಪ್ರಾಣಿಕೆ ಮಾನಕ್ಕೆ ಆಸ್ತಿಗೆ ಕೂತು ಬಂದಾಗ ಗುಂಡು ಸದ್ ಮಾಡಲೇಬೇಕಲ್ವಾ Love you. Bye.